ಪ್ರತಿಯೊಬ್ಬರಿಗೂ ನಾವು ಹಣವಂತರು, ಸಿರಿವಂತರು ಆಗಬೇಕು, ನಾವು ಜೀವನದಲ್ಲಿ ಬಹಳ ಚೆನ್ನಾಗಿರಬೇಕು ಎಂದುಕೊಳ್ಳುತ್ತಾರೆ. ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ದುಡಿಮೆಗಿಂತ ಖರ್ಚು ಹೆಚ್ಚಾಗಿರುತ್ತದೆ. ಇದಕ್ಕೆಲ್ಲ ಪ್ರಮುಖ ಕಾರಣಗಳು ಇಲ್ಲಿವೆ ನೋಡಿ. ಹೆಂಡತಿ ಗಂಡನಿಗೆ, ಗಂಡ ಹೆಂಡತಿಗೆ ಗೌರವ ಕೊಡದೇ ಇರುವುದು, ಮಲಗುವ ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡುವುದು, ನಿಮ್ಮ ಹಲ್ಲನ್ನು ನೀವೇ ಕಡಿಯುವುದು, ಪ್ರತಿದಿನ ಸ್ನಾನ ಮಾಡದೇ ಇರುವುದು, ಅಡುಗೆ ಮನೆಯ ಹತ್ತಿರದಲ್ಲಿ ಶುಚಿಯಾಗಿಡದೇ ಇರುವುದು, ಒಡೆದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳುವುದು, ಸ್ವಚ್ಛವಿಲ್ಲದ ಹಾಗೂ ಹರಿದ ಬಟ್ಟೆಯನ್ನು ಧರಿಸುವುದು, ಅಡುಗೆ ಹಾಗೂ ನೀರಿಗೆ ಸರಿಯಾಗಿ ಮುಚ್ಚದೇ ಇರುವುದು, ಸೂರ್ಯೋದಯ ಆದ ಮೇಲೆ ನಿದ್ದೆ ಮಾಡುವುದು, ಸಂಜೆಯಾದ ಮೇಲೆ ಮನೆಯಲ್ಲಿ ದೀಪ ಹಚ್ಚದೇ ಇರುವುದು, ದೇವರ ಮುಂದೆ ದೀಪ ಹಚ್ಚದೇ ಇರುವುದು, ಮುರಿದ ಬಾಚಣಿಕೆಯನ್ನು ಬಳಸುವುದು, ಮನೆಯಲ್ಲಿ ಚಪ್ಪಲಿಯನ್ನು ಉಲ್ಟಾ ಬಿಡುವುದು, ಮನೆಯಲ್ಲಿ ದಿನ ಜಗಳವಾಡುವುದು, ಪ್ರತಿದಿನ ದೇವರಿಗೆ ಪೂಜೆ ಮಾಡದೇ ಇರುವುದು, ಅಡುಗೆ ಮಾಡುವ ಜಾಗದಲ್ಲಿ ತಲೆಯನ್ನು ಬಾಚುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.